ಹಾಂ. ಹ್ಮ್. ಇನ್ನೂ ಏಳ್ಲಿಲ್ವಾ? ಏನೂಂದ್ರೆ? ಏನೂಂದ್ರೆ?
ಹ್ಞೂ. ಏನು?
ನಿಮಿಗ್ ಕುಡಿಯಕ್ಕೆ ಟೀ ಮಾಡ್ಲಾ ಕಾಫಿ ಮಾಡ್ಲಾ ರೀ?
ಏನೋ ಒಂದು ಹಾಕೊಂಡು ತೊಗೊಂಡು ಬಾ ಹೋಗು.
ಹ್ಮ್.
ಒಂದು ನಿಮಿಷ ಇರು.
ಹ್ಮ್.
ಬ್ಯಾಂಕಲ್ಲಿ ಏನೋ ಕೆಲಸ ಇದೆ ಅಂತ ಹೋದ್ಯಲ್ಲ, ಏನಾಯಿತು?
ಆ ಹೋದ ಕೆಲ್ಸ ಬೇಗ ಆಗೋಯ್ತ್ರಿ, ಅದಕ್ಕೆ ಬೇಗ ಬಂದ್ಬಿಟ್ಟೆ.
ಹ್ಞೂ, ಸರಿ ಹೋಗು.
ಆಯ್ತಿರಿ, ನಾನ್ ಕಾಫಿ ತಗೊಂಬರ್ತೀನಿ.
ಹ್ಞೂ.
ಹಾಂ. ಹ್ಮ್. ಏನಂದ್ರೆ? ಏನಂದ್ರೆ?
ಹ್ಞೂ.
ಕಾಫಿ ತಗೊಳ್ಳಿ. ಹ್ಮ್. ಆ? ಯಾರೋ ಬೆಲ್ ಹೊಡೀತಾ ಇದಾರೆ. ನಾನ್ ಯಾರಂತ ಹೋಗಿ ನೋಡ್ಕೊಂಬರ್ತೀನಿ.
ಹಾಂ, ನೋಡ್ಕೊಂಡು ಬಾ.
ಹ್ಮ್.
ನಮಸ್ಕಾರ.
ಆ ನಮ್ಸ್ಕಾರ, ಯಾರ್ ಬೇಕಿತ್ತು?
ಮನೇಲಿ ಯಾರೂ ದೊಡ್ಡೋರಿಲ್ವಾ?
ಹ್ಮ್. ಇದ್ದಾರೆ, ಪರ್ವಾಗಿಲ್ಲ, ನನ್ಹತ್ರ ಹೇಳಿ.
ಇಲ್ಲ ರೀ, ದೊಡ್ಡೋರಿದ್ರೆ ಕರೀರಿ.
ಓ, ಹಂಗಂತೀರಾ, ಸರಿ ಇರಿ, ನಾನ್ ಒಳಗೋಗಿ ಕಳಿಸ್ಕೊಡ್ತೀನಿ.
ಹ್ಞೂ, ಸರಿ ರೀ.
ಹ್ಮ್. ಏನೂಂದ್ರೆ, ಯಾರೋ ನೋಡಕ್ ಸೇಲ್ಸ್‌ಮನ್ ಥರ ಇದಾರೆ, ನಿಮ್ಮತ್ರನೇ ಮಾತಾಡ್ಬೇಕಂತ ಹೇಳ್ತಾ ಇದಾರೆ.
ಹಾಂ,
ಸ್ವಲ್ಪ ಏನಂತ ಹೋಗ್ ನೋಡ್ತೀರಾ?
ನನ್ನ ಹತ್ರ ಏನು ಮಾತು?
ನನ್ನನ್ ಕೇಳಿದ್ರೆ ನನ್ಗೇಗ್ರೀ ಗೊತ್ತು?
ಹಾಂ, ಸರಿ, ಇದನ್ನ ಇಡಿ.
ಹ್ಮ್.
ಹ್ಞೂ. ಹಾಂ, ಹೇಳಪ್ಪ, ಏನು ಬೇಕು ನಿನಗೆ?
ಸರ್, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಸರ್, ಒಳಗಡೆ ಬರ್ಬೋದಾ?
ಪರವಾಗಿಲ್ಲಪ್ಪ, ಏನು ವಿಷಯ ಇಲ್ಲೇ ಹೇಳು, ಏನು ಪ್ರಾಬ್ಲಮ್ ಇಲ್ಲ.
ಇಲ್ಲ ಸರ್, ಈ ವಿಷಯನ ಹೊರಗೆ ನಿಂತ್ಕೊಂಡು ಮಾತಾಡಿದ್ರೆ ಸರಿಯಾಗಿರಲ್ಲ ಸರ್.
ಬ್ರದರ್, ಬೆಳಗ್ಗೆ ಬೆಳಗ್ಗೆನೆ ಯಾಕೆ ನನ್ನ BPನ ಈ ಥರ ರೇಸ್ ಮಾಡ್ತಾ ಇದೀಯಾ?
ಸರ್, ನಾನೊಂದು ಮುಖ್ಯವಾಗಿರೋ ವಿಷಯನ ಮಾತಾಡೋಕೆ ಬಂದಿದ್ದೀನಿ sir, please sir.
ಸರಿ, ಒಳಗೆ ಬಾ.
Okay sir, thank you
ಹಾಂ, ಸರಿ, ಇವಾಗ ಹೇಳು.
ಸರ್. ಅದು
ಹ್ಞೂ.
ಸರ್, ನಾನು ನಿಮ್ಮ ಮಗಳನ್ನ 3 ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀನಿ ಸರ್.
ಹಾಂ ಹಾಂ, ನನ್ನ ಮಗಳನ್ನ 3 ವರ್ಷದಿಂದ ಫಾಲೋ ಮಾಡ್ತಾ ಇದೀಯಾ?
ಹೌದು ಸರ್.
ಹಾಂ
ನಿಮ್ಮ ಮಗಳನ್ನ ನಾನು ಸಿನ್ಸಿಯರಾಗಿ ಲವ್ ಮಾಡ್ತಾ ಇದ್ದೀನಿ ಸರ್. ನಿಮ್ಮ ಮಗಳನ್ನ ನನಗೆ ಮದುವೆ ಮಾಡಿ ಕೊಟ್ಬಿಡಿ ಸರ್.
ಹಾಂ. ಏಯ್, ನೀನು ಯಾವ ಹುಡುಗಿ ಬಗ್ಗೆ ಮಾತಾಡ್ತಾ ಇದೀಯಾ?
ಸರ್, ಇದಕ್ಕೆ ಮುಂಚೆ ಒಬ್ಳು ಹುಡುಗಿ ಬಂದ್ಲಲ್ವಲ್ಲ ಸರ್, ಅವಳೇ ಸರ್.
ಹಾಂ,
ಅವಳನ್ನ ದಯಮಾಡಿ ನನಗೆ ಮದುವೆ ಮಾಡಿ ಕೊಟ್ಬಿಡಿ ಸರ್.
ಏನು ಸ್ವಲ್ಪ ಹೊತ್ತು ಮುಂಚೆ ಬಂದು ಮಾತಾಡಿದ ಹುಡುಗಿನೇ ನಿನ್ನ ಮದುವೆ ಮಾಡ್ಕೊಡ್ಬೇಕಾ?
ಹೌದು ಸರ್.
ಏಯ್, ಹಂಗೆಲ್ಲ ಮಾಡೋಕ್ಕಾಗಲ್ಲ.
ಸರ್ ಪ್ಲೀಸ್ ಸರ್, ನಿಮ್ಮ ಹುಡುಗಿ ನಾನು ಸಿನ್ಸಿಯರಾಗಿ ಲವ್ ಮಾಡ್ತಾ ಇದ್ದೀನಿ ಸರ್. ನಾನು ಯಾವಾಗ ಅವ್ರನ್ನ ನೋಡಿದ್ನೆ ಅವಾಗ್ಲಿಂದ ಅವ್ರ ಅಂಧದಲ್ಲಿ ಬಿದ್ದುಬಿಟ್ಟೆ ಸರ್.
ಏಯ್,
ಪ್ಲೀಸ್ ಸರ್, ಅರ್ಥ ಮಾಡ್ಕೊಳ್ಳಿ ಸರ್.
ನಾನು ಹೇಳೋದನ್ನ ನೀನು ಅರ್ಥ ಮಾಡ್ಕೊಳ್ಳೋ. ಆ ಹುಡುಗಿನೇ ನಿನ್ನ ಮದುವೆ ಮಾಡ್ಕೊಡಕ್ಕಾಗಲ್ಲ.
ಸರ್ ಪ್ಲೀಸ್ ಸರ್, ನಿಮ್ಮ ಹುಡುಗಿ ಮೇಲೆ ನಾನು ಪ್ರಾಣನೇ ಇಟ್ಟಿದ್ದೀನಿ ಸರ್. ಪ್ಲೀಸ್ ಸರ್, ನಮ್ಮನ್ನ ಸೇರಿಸಿ ಸರ್.
ಏಯ್, ನಾನು ಹೇಳೋ ಮತ್ ಕೇಳೋ, ಆ ಹುಡುಗಿನ ನಿನ್ ಮದುವೆ ಮಾಡ್ಕೊಡಕ್ಕಾಗಲ್ಲ ಕಣೋ. ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಬಿಟ್ಬಿಡಲ್ಲ.
ಸರ್ ಪ್ಲೀಸ್ ಸರ್, ವರ್ಷಾನ್ಗಟ್ಲೆ ಆ ಹುಡುಗಿನ ಫಾಲೋ ಮಾಡ್ತಾ ಇದ್ದೀನಿ ಸರ್. ಸರ್ ಪ್ಲೀಸ್ ಸರ್, ನನ್ನ ಫೀಲಿಂಗ್ನ ಅರ್ಥ ಮಾಡ್ಕೊಳ್ಳಿ ಸರ್.
ಏಯ್, ಅವಳು ನನ್ನ ಹೆಂಡ್ತಿ ಕಣಲ್ಲ.
ಏನದು?
ನನ್ನ ಹೆಂಡ್ತಿನ ಮದುವೆ ಆಗಕ್ಕೆ ನನ್ನ ಹತ್ರನೇ ಪರ್ಮಿಷನ್ ಕೇಳ್ತೀಯಾ?
ಹಾಂ ಸರ್, ಸುಮ್ಮನೆ ಇರಿ ಸರ್. ನಿಮ್ಮ ಆಟಕ್ಕೊಂದು ಮಿತಿನೇ ಇಲ್ವಾ ಸರ್? ಅವ್ರನ್ನ ಹೋಗಿ ಹೆಂಡ್ತಿ ಅಂತ ಹೇಳ್ತಾ ಇದ್ದೀರಾ? ನೋಡೋಕ್ಕೆ ನೀವು ಅವ್ರ ಅಪ್ಪನ ಥರ ಇದ್ದೀರಾ.
ನಾನಾ?
ಹೌದು ಸರ್.
ನಾನು ನೋಡಿದ್ರೆ ಆ ಹುಡುಗಿಗೆ ಅಪ್ಪನ ಥರ ಕಾಣಿಸ್ತಾ ಇದೆಯಾ ನಿನ್ಗೆ?
ಇಲ್ಲಾಂದ್ರೆ ಏನು ಸರ್? ಪ್ಲೀಸ್ ಸರ್, ನಿಮ್ಮ ಮಗಳ ಮೇಲೆ ನಾನು ಪ್ರಾಣನೇ ಇಟ್ಟಿದ್ದೀನಿ ಸರ್.
ಅಯ್ಯೋ
ಪ್ಲೀಸ್ ಸರ್, ದಯಮಾಡಿ ನಮ್ಮನ್ನು ಸೇರಿಸಿ ಸರ್. ಪ್ಲೀಸ್ ಸರ್, ನಿಮ್ಮ ಮಗಳು ನನಗೆ ಸಿಗಲಿಲ್ಲ ಅಂದರೆ ಸತ್ತೋಗ್ತೀನಿ sir.
ಅಯ್ಯೋ, ಏಯ್, ನಾನು ಹೇಳೋದು ಅರ್ಥ ಆಗ್ತಾ ಇದೆಯಲ್ಲ, ಮೊದಲು ಆಚೆ ಹೋಗಲ್ಲ.
Please sir, sir sir please sir, ಸರ್
ಏಯ್ ಮಗನೇ, ಇದಕ್ ಮೇಲೆ ಒಂದ್ ಮಾತು ಮಾತಾಡಿದ್ರೆ ನಿನ್ನ ಕೊಂದು ಬಿಡ್ತೀನಿ, ಆಚೆ ಹೋಗೋ, ಹಂಗೆ ಹೋಗ್ಬಿಡು.
sir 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 ಹೇಳಿದ್ರೆ ಕೇಳಿ ಸರ್. ನಮ್ಮ ಪ್ರೀತಿ ಯಾವತ್ತಿದ್ರೂ ಪವಿತ್ರವಾದದ್ದು ಸರ್.
ಏನು, ನಾನು ನೋಡೋದಿಕ್ಕೆ ಅವಳ ಅಪ್ಪನ ಥರ ಇದ್ದೀನಿ ಅಂತ ಹೇಳ್ಬಿಟ್ನಲ್ಲ. ಅಯ್ಯೋ ಭಗವಂತ, ಬೆಳಗ್ಗೆ ಬೆಳಗ್ಗೆನೆ ಈ ರೀತಿ BP rice ಮಾಡ್ತಾ ಇದೀಯಾ?
ಏನ್ ಬೇಕಂತೀರಿ ಅವ್ನಿಗೆ?
ಏನು ಅಂತ ಹೇಳೋದು, ನಿನ್ನ ಅವನಿಗೆ ಮದುವೆ ಮಾಡ್ಕೊಡ್ಬೇಕಂತೆ.
ಏನಂದ್ರಿ? ನನ್ನ?
ಹೌದು, ನಾನ್ ನೋಡೋದಿಕ್ಕೆ ನಿಮ್ಮ ಅಪ್ಪನ ಥರ ಇದ್ದೀನಂತೆ, ನೀನ್ ನೋಡೋದಕ್ಕೆ ನನ್ನ ಮಗಳ ಥರ ಇದೆಯಂತೆ.
ಹ್ಮ್? ನಾನ್ ಎಷ್ಟ್ ಸಲ ಹೇಳಿದೀನಿ, ಆ ಹ್ಯಾರಿಗ್ ಸ್ವಲ್ಪ ಕಲರ್ ಹಾಕಿ ಅಂತ. ಹೊಸ್ದಾಗ್ ನಿಮ್ಮನ್ ಯಾರ್ ನೋಡಿದ್ರೂ ನಿಮ್ಮನ್ನ ವಯಸ್ಸಾದೋರಂತಾನೇ ಅನ್ಕೋತಾರೆ. ಇವತ್ ಒಬ್ರು ಬಂದು ಹೇಳಿದ್ ತಕ್ಷಣ ನಿಮಿಗ್ ಅಷ್ಟು ಸಿಟ್ಟು ಬರ್ತಾ ಇದೆ. ನಾನ್ ಹೊರಗ್ ಹೋಗ್ವಾಗ ಎಷ್ಟ್ ಜನ ನನ್ಹತ್ರ ಹೇಳಿರ್ತಾರೆ, ಆ ಬಿಳಿ ಕೂದ್ಲಿಗ್ ಕಲರ್ ಹಾಕ್ಸಿದ್ರೆ ನಿಮ್ ಆಸ್ತಿ ಕಡ್ಮೆ ಆಗೋಗತ್ತೇನು, ಸಾಲ್ಟ್ ಅಂಡ್ ಪೆಪ್ಪರು ಇದೇ ಸ್ಟೈಲು ಅಂತೆಲ್ಲ ಹೇಳ್ತಾ ಇದ್ರಲ್ಲ. ಇವಾಗ್ ಚೆನ್ನಾಗ್ ಅನ್ಭವ್ಸಿ. ಹ್ಮ್.
ಏಯ್, ನೀನು ಬೆಳಗ್ಗೆ ಬೆಳಗ್ಗೆ ನನ್ನ ಟೆನ್ಷನ್ ಮಾಡಬೇಡ. ತಕ್ಷಣ ಯಾವ್ದಾದ್ರು ಸಲೂನ್ಗೆ ಹೋಗಿ ನನ್ನ ಕೂದಲಿಗೆ ಡೈ ಹಾಕಿ ಕಪ್ಪು ಮಾಡ್ಕೋತೀನಿ.
ಹ್ಮ್.
ಈ ಟೈಮಲ್ಲಿ ಸಲೂನ್ ತೆಗ್ದಿರುತ್ತಾ?
ಹ್ಮ್.
ನಮಸ್ಕಾರ ಮೇಡಮ್, ನಾನು ಟ್ಯೂಷನ್ ಮಾಸ್ಟರ್.
ಯಾರು ನೀವು? ಹಾಂ,
ಮಾರ್ನಿಂಗ್ ನಿಮಗೆ ಕಾಲ್ ಮಾಡಿದ್ನಲ್ವಾ?
ಓ ಹೌದು ಹೌದು ಹೌದು, ಒಳಗೆ ಬನ್ನಿ. ಅಯ್ಯೋ, ನಾನು ಬೇರೆ ಆಚೆ ಹೋಗಬೇಕು. ಪರವಾಗಿಲ್ಲ ಬನ್ನಿ, ನನ್ನ ಮಗಳನ್ನ ಪರಿಚಯ ಮಾಡಿಸ್ತೀನಿ.
ಸರಿ ಮೇಡಮ್, ನಿಮ್ಮ ಮಗಳು ಮ್ಯಾಥ್ಸಲ್ಲಿ ಭಾಳ ವೀಕ್ ಅಂತ ಹೇಳಿದ್ರಲ್ವಾ?
ಹ್ಞೂ ಹ್ಞೂ
ಹಾಗಾದರೆ ನಿಮ್ಮ ಮಗಳಿಗೆ ಇವತ್ತಿಂದನೇ ಟ್ಯೂಷನ್ ಸ್ಟಾರ್ಟ್ ಮಾಡಲಾ?
ಒಳ್ಳೆ ವಿಷಯನೇ. ನೀವು ಹೇಳ್ದಂಗೆ ನನ್ನ ಮಗಳು ಮ್ಯಾಥ್ಸಲ್ಲಿ ವೀಕು.
ಹ್ಞೂ ಹ್ಞೂ
ಅವಳು ಆ ಸಬ್ಜೆಕ್ಟಲ್ಲಿ ಒಳ್ಳೆ ಮಾರ್ಕ್ ಬರೋ ಹಾಗೆ ನೀವೇ ಮಾಡಬೇಕು. ನೀವು ಮ್ಯಾಥ್ಸ್ ಚೆನ್ನಾಗಿ ಹೇಳ್ಕೊಡ್ತೀರಂತಲ್ಲ, ನನ್ನ ಫ್ರೆಂಡೇ ನನಗೆ ಕಾಲ್ ಮಾಡಿ ಹೇಳಿದ್ಲು.
ಹ್ಞೂ ಓಹೋ,
ನೀವು ಹೇಗಾದರೂ ನನ್ನ ಮಗಳಿಗೆ ಚೆನ್ನಾಗಿ ತಲೆಗೆ ಹತ್ತೋ ಹಾಗೆ ಮ್ಯಾಥ್ಸ್ ಹೇಳ್ಕೊಟ್ರೆ ಸಾಕು ರೀ.
Okay madam.
ಆಮೇಲೆ ನಾನು 5ನೇ ತಾರೀಕು ನಿಮ್ಗೆ ಫೀಸ್ ಕೊಟ್ಬಿಡ್ತೀನಿ.
ಫೀಸ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ ಮೇಡಮ್. ಫಸ್ಟ್ ನಿಮ್ಮ ಮಗಳನ್ನ ಪರಿಚಯ ಮಾಡಿ.
ಮೋನಿಕಾ, ಮೋನಿಕಾ.
ಆ ಕರ್ದ್ಯಮ್ಮ?
ಇವ್ರ ಹೆಸರು ರಾಖಿಮಾ.
ಹಾಯ್,
ಹಾಯ್.
ಇನ್ಮೇಲೆ ಡೈಲಿ ನಿನಗೆ ಇವರೇ ಟ್ಯೂಷನ್ ತಗೋತಾರೆ. ಇವ್ರು ಹೇಳ್ದಾಗೆ ಚೆನ್ನಾಗಿ ಓದಿ ಮ್ಯಾಥ್ಸಲ್ಲಿ ಒಳ್ಳೆ ಮಾರ್ಕ್ ತಗೋಬೇಕು. ಸ್ವಲ್ಪ ಚೆನ್ನಾಗಿ ಹೇಳ್ಕೊಡಿ ಸರ್.
ನಾನು ನೋಡ್ಕೊತೀನಿ.
ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಆಚೆ ಹೋಗಿ ಬಂದ್ಬಿಡ್ತೀನಿ ಸರ್.
ಹಾಂ ಹಾಂ, ನೀವು ಹೋಗಿ, ನಾನು ನೋಡ್ಕೊತೀನಿ.
ನೀವು ಅವಳಿಗೆ ಟ್ಯೂಷನ್ ತಗೊಳ್ಳಿ. ನೋಡ್ಕೊಮ್ಮ, ಏನಾದರೂ ಡೌಟ್ ಇದ್ರೆ ಸಾರ್ ಹತ್ರ ಹೇಳಿ ತಿಳ್ಕೊ, ಸರಿನಾ?
ಹ್ಮ್ ಹ್ಮ್.
ಕೂತ್ಕೊಳ್ಳಮ್ಮ.
ಹ್ಮ್.
ನೀ ಮ್ಯಾಥ್ಸಲ್ಲಿ ತುಂಬ ವೀಕ್ ಅಂತ ಹೇಳಿದರು.
ಹ್ಮ್.
ಸರಿ, ಇನ್ಮೇಲಿಂದ ನಾನು ನೋಡ್ಕೊತೀನಿ. ಹ್ಞೂ
ಹ್ಮ್.
ಸರ್, ತಪ್ಪಾಗಿ ಅನ್ಕೋಬೇಡಿ, ನನಗೆ ಟೈಮ್ ಆಯಿತು, ನಾನು ಹೊರಡ್ತೀನಿ.
ಹಾಂ
ಇಲ್ಲಿ ನೋಡಮ್ಮ, ಸಾರ್ ಹೋದ್ಮೇಲೆ ಮೇನ್ ಗೇಟ್ ಬೀಗ ಹಾಕ್ಬಿಡು.
ಹ್ಮ್.
ನಾನೊಂದು 2 ಅವರ್ಸಲ್ಲಿ ವಾಪಸ್ ಬಂದ್ಬಿಡ್ತೀನಿ, ಸರಿನಾ?
ಆ ಆಯ್ತಮ್ಮ.
ಹಾಂ ಹಾಂ
ಹ್ಞೂ.
<chuckles>
ನಾನು ನಿನಗೆ ಇವಾಗ ಈ ಸಮ್ನ ಡೀಟೇಲಾಗಿ ಹಾಕಿ ತೋರಿಸ್ತೀನಿ. ಈ ಸಮ್ನ ಯಾವ ರೀತಿ ಸಾಲ್ವ್ ಮಾಡ್ಬೇಕಂತ ನಿಮ್ಮ ಕ್ಲಾಸಲ್ಲಿ ಹೇಳ್ಕೊಟ್ರಾ?
ಹ್ಮ್ ಹ್ಮ್ ಹ್ಮ್. ಇಲ್ಲ ಸರ್.
ಹಾಂ ಹಾಂ, ನಾನು ನಿನಗೆಲ್ಲ ಡೀಟೇಲಾಗಿ ಹೇಳ್ತೀನಿ, ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ, ಸರಿನಾ?
ಹ್ಮ್ ಹ್ಮ್. ಹ್ಮ್. ಹ್ಮ್.
ಸರಿ, ಇಲ್ಲಿ ನೋಡು, ಇದು ಬಂದು.
ಹ್ಮ್.
ಸರಿಮಾ, ಟ್ಯೂಷನ್ನ ಸ್ಟಾರ್ಟ್ ಮಾಡೋಣ.
ಆ, ಸ್ಟಾರ್ಟ್ ಮಾಡೋಣ.
ನಿಮ್ಮ ಅಮ್ಮ ಎಲ್ಲಿ?
ಹ್ಮ್.
ಅವ್ರು ಕಾಣ್ತಾನೇ ಇಲ್ಲ, ಎಲ್ಲೋಗಿದಾರೆ ಅವರು?
ಈ ವಾರ ಫುಲ್ ಅವ್ರಿಗೆ ನೈಟ್ ಶಿಫ್ಟ್ ಸರ್.
ನೈಟ್ ಶಿಫ್ಟಾ?
ಹೌದು ಸರ್. ಒಂದು MNC ಕಂಪನಿಯಲ್ಲಿ ಅಮ್ಮ ಸೂಪರ್ವೈಸರಾಗ್ ಕೆಲ್ಸ ಮಾಡ್ತಾ ಇದಾರೆ ಸರ್. ಈ ವಾರ ಫುಲ್ ಅವ್ರಿಗೆ ನೈಟ್ ಶಿಫ್ಟೇ ಇರತ್ತೆ.
ಓಕೆ, ಅದು ಒಳ್ಳೇದಕ್ಕೆ. ಸರಿ, ನಾವು ಸಮ್ ನೋಡೋಣ.
ಹ್ಮ್ ಹ್ಮ್.
ಏನಮ್ಮ, ಅರ್ಥ ಆಯ್ತಾ?
ಹ್ಮ್.
ಅರ್ಥ ಆಗಿಲ್ವಾ?
ಹ್ಮ್.
ಸರಿ, ಮುಂದಿನ ಸಮ್ ನೋಡೋಣ.
ಹ್ಮ್.
ಮೋನಿ, ನಿಮ್ಮಮ್ಮ ಇಲ್ಲಿ ಕಾಣ್ತಾ ಇಲ್ಲ ಅವರು?
ಹ್ಮ್. ಈ ವಾರ ಫುಲ್ ಅವ್ರಿಗೆ ನೈಟ್ ಶಿಫ್ಟ್ ಅಂತ ಹೇಳಿದ್ನಲ್ಲ ಸರ್.
ಓ, ಹೌದಲ್ವಾ?
ಹ್ಮ್.
ಸರಿ, ನಾನು ನಿನ್ನೆ ಕೊಟ್ಟಿರೋ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಿದೆ.
ಆ, ಮಾಡಾಯ್ತು ಸರ್.
ಓಕೆ, ಹಾಗಾದರೆ ನಾವು ಮುಂದಿನ ಲೆಸನ್ ನೋಡೋಣ, ಸರಿನಾ?
ಹ್ಮ್. ಹ್ಮ್.
A square plus B square.
Hmm.
Okay, ಈ ಫಾರ್ಮುಲಾ ಎಲ್ಲಾನು ನೀನು ಬಾಯ್ಪಾಟ್ ಮಾಡ್ಕೋ, ಇದೇ Basic.
ಹ್ಮ್.
okay, ಇದು ಗೊತ್ತಾದರೆ ಅರ್ಧ ಸಮ್ ಮುಗಿಸ್ಬೋದು.
Okay sir. ಹ್ಮ್ ಹ್ಮ್. ಆಯ್ತು ಸರ್.
ಹ್ಞೂ ಹ್ಞೂ ಇವಾಗ ನೆಕ್ಸ್ಟು ಆ ಸಮ್ ನೋಡು. ಅದು ಏನಾದರೂ ಡೌಟ್ ಇದೆಯಾ?
ಇದಾ? ಹ್ಮ್. ಛೀ!
ಏಯ್, ಏನಾಯಿತು?
ಹ್ಮ್. ಯಾಕ್ ಸರ್ ಯಾವಾಗ್ ನೋಡುದ್ರೂ ನನ್ಮೇಲ್ ಕೈ ಇಡ್ತಾನೇ ಇರ್ತೀರ?
ಏ, ಸುಮ್ಮನೆ ಸಮ್ ನೋಡು.
ಏಯ್, ಅವಳನ್ನೇನೋ ಮಾಡ್ತಾ ಇದೀಯ ನೀನು? ಆ, ನಿನಗೆಷ್ಟು ಧೈರ್ಯ ಇದ್ರೆ ನನ್ನ ಮಗಳ ಮೇಲೆ ಕೈ ಇಡ್ತೀಯಾ?
ಸಾರಿ ಮೇಡಮ್.
ನಿನ್ನ ಚೆಕ್ ಮಾಡೋಕ್ಕೋಸ್ಕರನೇ ನಾನು ಕೆಲ್ಸಕ್ಕೆ ಹೋಗ್ದರೆ ಮನೇಲಿದ್ದೆ. ಯಾಕೋ ಅವಳ ಮೇಲೆ ಕೈ ಇಟ್ಟೆ ನೀನು?
ಸಾರಿ ಮೇಡಮ್, ಏನು ತಿಳಿದೇ ತಪ್ಪು ಮಾಡಿದ್ನಿ. ಇನ್ನು ಮುಂದೆ ಈ ಥರ ಮಾಡಲ್ಲ, ಬಿಟ್ಬಿಡಿ ಮೇಡಮ್.
ಹ್ಮ್. ರಾಸ್ಕಲ್.